ಹಾ, ವಿಷಮುಕ್ತ ಆಹಾರ ಕೊಟ್ಟೈತಿ ನಮ್ಮ ದೇಶ ಅನ್ನೋದೊಂದ ನಮ್ಮ ಯುವ ಜನತೆ ತೋರಿಸ್ಕೊಡ್ಬೇಕಾಗೈತ್ರಿ ಇಡೀ ಜಗತ್ತಿಗೆ. ಯಾವ್ದೋ ಇದ್ರಾಗ ನಂಬರ್ ಒನ್ ದೇಶ ಆಗ್ಬೇಕು, ನಂಬರ್ ಒನ್ ದೇಶ ಆಗ್ಬೇಕಂತ ಹೊಂಟೈತ್ರಿ. ಆದ್ರ ನಾವು ಸಾವಯವದೊಳಗ ಯಾಕೆ ನಂಬರ್ ಒನ್ ಆಗ್ಬಾರ್ದು ನಮ್ಮ ದೇಶ? ಆಗೋ ಪವರ್ ಐತ್ರಿ, ತಾಕತ್ತು ಐತ್ರಿ ನಮ್ಮ ದೇಶ ಕಡೆ. ಎಲ್ಲಾ ಗಿಡಮೂಲಿಕೆಗಳು ಅದಾವ್ರಿ. ಆದ್ರ ಎಲ್ಲಾ ರೈತರ ಮಾಡಾಕ ಪ್ರಯತ್ನ ಮಾಡ್ಬೇಕ್ರಿ. ಮುಂದ ಇದಕ್ಕ ಸರ್ಕಾರ ಸ್ವಲ್ಪ ಸವಲತ್ತು ಕೊಡ್ಬೇಕ್ರಿ ಅದಕ್ಕ. ಅಂದ್ರ ಒಂದೊಂದ್ಸಲ ಸಮಸ್ಯೆನೂ ಹಾಕವ್ರೆ ಒಕ್ಕಲ್ತನ ಎಲ್ಲ. ನಾವ್ ಒಟ್ಟ ಸಾವಯವ ರಸಾಯನ ಬ್ರಿಟಿಷರ್ನ ಹೆಂಗ್ ಓಡಿಸ್ತಲ್ಲ ಆ ಸೇಮ್ ಹೋರಾಟ ಮಾಡಿ ರಸಾಯನ ಓಡಿಸ್ಬೇಕಾಗೈತಿ ನಮ್ಮ ದೇಶದಿಂದ ನಾವು. ಈಗ ಸಾವಯವದೊಳಗ ಒಂದ್ ಗುಂಟೆದೊಳಗ ನಿಮಗೆ ಬೇಕಾದ ಕಾಯಿಪಲ್ಯ ನೀವು ಮನಿ ಪೂರ್ತಕರ ಹಾಕೋರಿ. ನೀವು ಸಬ್ಬಸಿಗೆ ಆಗ್ಬೋದು, ಮೆತ್ತಿ ಆಗ್ಬೋದು, ಪುಂಡಿ ಪಲ್ಯ, ಸಾಕಷ್ಟು ಮನಿ ತರಕಾರಿಗಳು ಅದಾವ. ಒಂದ್ ಎರಡ್ ಗಂಟೆ ಕಬ್ಬು ಹಾಕ್ರಿ, ಆ ಕ ಆ ಕಬ್ಬು ತಿಂದು ನೋಡ್ರಿ. ಎಲ್ಲ ಸಾವಯವದ ರುಚಿನ ಬೇರೆ, ಅದ್ರಾಗ ಶಕ್ತಿನೇ ಬೇರೆ. ನಮ್ಮ ಭಾರತ ದೇಶ ಸಾವಯವದಿಂದ ಕೃಷಿ ಪ್ರಾರಂಭವಾಗಿದ್ದು. ಆದ್ರೆ ಈಗ ರಾಸಾಯನಿಕ ಇಷ್ಟು ಯಾಕೆ ಬೆನ್ನ ಹತ್ತೈತಿ ಅನ್ನೋದು ನಮಗ್ ತಿಳಿವಲ್ತು.
ನಾನು ಬೆಳಗಾವಿ ಜಿಲ್ಲೆಯ ಈ ಬೆಳಗಾವಿ ತಾಲೂಕಿನ ಬರುವಂತ ಈ ಹಿರೇಬಾಗೇವಾಡಿ ಗ್ರಾಮದಲ್ಲಿದ್ದೀನಿ. ಈ ಹಿರೇಬಾಗೇವಾಡಿಲಿ ಒಬ್ಬರು ವಿಶೇಷವಾದಂತ ರೈತರು. ಈ ವಿಶೇಷವಾದಂತ ರೈತರ ವಿಶೇಷತೆ ಏನಂತಂದ್ರೆ ಈ ರಾಸಾಯನಿಕ ಮುಕ್ತ ಆಹಾರವನ್ನು ಬೆಳೆಯೋದನ್ನೇ ಅವರ ವಿಶೇಷತೆ. ಹಂಗ ರಾಸಾಯನಿಕ ಬೆಳೆದ ರಾಸಾಯನಿಕ ಯೂಸ್ ಮಾಡೋದ್ಲಿ ಯಾವ ತರ ಬೆಳಿಬೇಕು, ಏನ್ ಮಾಡ್ಕೋಬೇಕು, ಒಂದು ಪ್ರತಿಯೊಬ್ಬರು ಕೃಷಿಕರು ನೋಡ್ಲೇಬೇಕಂತ ಒಂದು ವಿಡಿಯೋ ಇದು. ಅವ್ರ ಬಗ್ಗೆ ಒಂದಷ್ಟು ಮಾಹಿತಿ ತಗೋಣ. ಅವ್ರು ಸಾವಯವ ಕೃಷಿಯಲ್ಲಿ ಮತ್ತೆ ಏನೇನ್ ತಯಾರು ಮಾಡ್ಕೊಂಡಿದಾರೋ, ಅವ್ರು ಯಾವ ರೀತಿ ಬೆಳೀತಾರೆ ಎಲ್ಲ ಮಾಹಿತಿ ತಗೊಂಬನ್ನಿ. ನಮಸ್ತೆ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರೇನು ಸರ್?
ಶಂಕರಗೌಡ ಪಡಿಗೌಡ ಹಾದಿಮನಿ ರೀ, ಹಿರೇಬಾಗೇವಾಡಿ ರೀ. ಈಗ ಸಿದ್ದನಬಾಯಿ ಸಣ್ಣ ಗ್ರಾಮ.
ಬಾಗೇವಾಡಿ ನಿಯರ್ ಬೈ ಸಿದ್ಧ
ಹಾ, ಪೈಲ ಹುಟ್ಟಿ ಬೆಳೆದ್ ಬಾಗೇವಾಡಿನ ರೀ. ಆಮೇಲೆ ಹೊಲ ದೂರ ಅಕ್ಕ ಅಂತ ಇಲ್ಲೇ ಮನಿ ಕಟ್ಟಿ ಇಲ್ಲೇ ಸಿದ್ದನಬಾಯಿ ಹಾ, ಹೊಲ್ದಾಗ ಮನಿ.
ಹೊಲದಾಗ ಮನೆ ಕಟ್ಕೊಂಡಿದ್ದಾರೆ. ತಾವು ಕೃಷಿಯಲ್ಲಿ ತೊಡಿ ಎಷ್ಟು ವರ್ಷ ಆಯ್ತು ಸರ್?
ಈಗ ನಾವು ಕೃಷಿ ಒಳಗ ತೊಡಿಗೆ ಎಂಟು ವರ್ಷ ಅಂತ ನಾವು ಒಕ್ಕಲ್ತನಕ ಬನ್ರಿ.
ಆಮೇಲೆ ನೀವು ಮೂಲ ಕೃಷಿ
ಹಾ, ಮೂಲ ಕೃಷಿ ಹಾ, ಎಂಟು ವರ್ಷ ಬರ್ತಾರೆ. ಸಾಲಿ ಹಚ್ ಕಲಿಯಲ್ರಿ, ಅಷ್ಟ ಮೂರನೇ ಸಾಲ ಆತ್ರಿ. ಆ, ಕೃಷಿ ಕೆಲಸನ ಮಾಡ್ಕೊಂಡ್ ಬಂದ್ರಿ.
ಓಕೆ, ಮೂರನೇ ಸಾಲಿ ಕಲ್ತ್ರಿ.
ಹಾ, ಮೂರನೇ
ಒಂದು ಹೆಸರು ಕೃಷಿ ಒಳಗೆ ಒಂದು ಹೆಸರು ಮಾಡಿ ಅಂತವ್ರು ನೀವು ಬಾದ ಈಗ ಸದ್ಯಕ್ಕೆ. ಕೃಷಿ ಬಗ್ಗೆ ಏನ್ರ ಈ ಕೃಷಿ ಅಂದ್ರೆ ಏನ್ರಿ ಅಂದ್ರೆ ಈಗ ನೀವು ಮೊದಲು ನಮ್ಮ ದೇಶ ಕೃಷಿಯಿಂದ ಬಂದಂತ ದೇಶ.
ಹೌದ್ರಿ.
ರಾಸಾಯನಿಕ ಇರ್ಲಿಲ್ಲ, ಸ- ಎಲ್ಲ ಮನಿ ಅಂತ ಮನಿಯಿಂದ ಸಗಣ ಗೋಕುಪ ಇವೆಲ್ಲ ಮಾಡ್ಕೊತಿದ್ರು. ಅದನ್ನ ದಾಟಿ ಬಂದವ್ರ ರಾಸಾಯನಿಕ ಫುಲ್ ರಾಸಾಯನಿಕ ಫುಲ್ ಕುಣ್ಯಾತೈತ್ರಿ.
ಹೌದ್ರಿ.
ರಾಸಾಯನಿಕ ಮತ್ತು ಸಾವಯವ ನೀವೇನ್ ಮಾಡ್ಕೊಂಡಿದ್ದೀರಿ?
ಈಗ ರಾಸಾಯನಿಕ ರೀ ನಡ್ಕ ಬಂದಿದ್ರ ಅದು. ನಮ್ಮ ಅಜ್ಜನ ಕಾಲ ಅಂತಿ ರಾಸಾಯನಿಕ ಹಾಕಿಲ್ರಿ.
ಅಲ್ಲ, ನಿಮ್ಮ ಆ ಭೂಮಿ ಊಟದಿಂದ ರಾಸಾಯನಿಕ ಇಲ್ಲ.
ಆ ರಸಾಯನ ಭೂಮಿ ಹುಟ್ಟಿದೇನ್ರಿ ಇಲ್ರಿ. ಆ ನಮ್ದ ಮೊದ್ಲ ಭಾರತ ಎಲ್ಲಾ ಎಲ್ಲಾ ಗಿಡಮೂಲಿಕೆ ಅಂತ ತಯಾರಾದ ಭಾರತ ರೀ ಅದು. ಆ ಹಿಂದ ಹಿಂದಿನ ಸಲ ನೋಡಿದ್ರ ನೀವು, ಬ್ರಿಟಿಷರ್ ನಮ್ಮ ಸಂಪತ್ತ ಯಾವ ಸಂಪತ್ತಿಗೆ ಬಂದ್ರ ಅವ್ರಿ, ನಮ್ ಗಿಡಮೂಲಿಕೆ ಇದು ಸ- ಭಾರಿ ಇದು ಅಂತೇಳಿ ಬಂದ್ರಿ ಅವ್ರು. ಬ್ರಿಟಿಷರ್ ಬರಕ್ ಕಾರಣ ನಮ್ಮ ಭಾರತ ದೇಶದ ಮಣ್ಣು ರೀ, ಇಲ್ಲಿ ಗಿಡ ರೀ, ಪೇಂಟ್ ರೀ, ಇವೆಲ್ಲ ರೀ. ಇದ್ರಾಗ ಸಾಕಷ್ಟು ಔಷಧ ಗುಣಗಳು ಅದಾವ್ರಿ. ಹಾ, ಇದೆಲ್ಲ ಇದ್ರೂನು ನಾವ್ ಹೆಚ್ಚು ಉತ್ಪನ್ನ ತೆಗಿಬೇಕು, ಅದನ್ನ ಮಾಡ್ಬೇಕು, ಇದನ್ನ ಮಾಡ್ಬೇಕಂತ ರಸಾಯನಿಕ ಯಾರ್ ತಂದ್ರು ನನಗ್ ಗೊತ್ತಿಲ್ರಿ. ಭಾರತಕ್ಕ ರಸಾಯನ ತಗೊಂಬಂದ ಹೆಚ್ಚಿನ ಇಳುವರಿ ತೆಗಿಯಾಕ ಪ್ರಯತ್ನ ಮಾಡತ್ತಾರ ರೈತರು, ಮಾಡ್ರಿ.
ಆದ್ರ ಮಾಡಿ ಮಾಡಿ ಏನಾತ್ರಿ, ಈ ಕೆಲವೊಂದ್ ಭೂಮಿ ರೀ ರಸಾಯನ ಹಾಕಿ ಹಾಕಿ ಹಾಕಿರಿ ವಿಜ್ಞಾನಿಗಳು ಹೇಳತ್ತಾರ, ಇನ್ನೊಂದ್ ತೊಡೆ ದಿನ ಹೋತಂದ್ರ ನೀವು ಏನು ಬೆಳ್ಯಾಕ್ ಆಗುದಿಲ್ಲ ಇದ್ರಾಗ ಅನ್ನತ್ತಾರ.
ಹ್ಮ್
ಆದ್ರ ಅದನ್ನ ಈಗಿನ ಯುವ ರೈತರು ಅರ್ಥ ಮಾಡ್ಕೋಬೇಕಾಗೈತ್ರಿ.
ಹ್ಮ್
ಅದಕ್ಕಾಗಿ ನಾವ ಈಗ ಏಳೆಂಟು ವರ್ಷ ನಂತರ ಸಂಪೂರ್ಣ ಸಾವಯವದತ್ತ ಹೊಯ್ಬಿಟ್ರ ನಾವು. ರಸಾಯನ ಕೀಟನಾಶಕ ಪೂರ್ತಿ ಬಂದ ಮಾಡಿಬಿಟ್ರಿ.
ಹ್ಮ್
ಸ್ವಲ್ಪ ಇಳುವರಿ ಹೆಚ್ಚು ಕಡಿಮೆ ಅಂದ್ರ ಆಗ್ಬೋದ್ರಿ. ಆದ್ರೆ ಹೆಚ್ಚು ಕಡಿಮೆ ಅಂದ್ರೆ ನಾವು ನೈಸರ್ಗಿಕ ಕೃಷಿ ಅಂದ್ರ ವಾತಾವರಣ ಚಲೋ ಇತ್ತಂದ್ರಿ, ಹವಾಮಾನ ಸರಿ ಇತ್ತಂದ್ರಿ ಸರಿಯಾಗಿ ಬೆಳಿ ಬರೋದೈತ್ರಿ.
ಹ್ಮ್
ಸ್ವಲ್ಪ ಹವಾಮಾನ ತೊಂದ್ರೆ ಅಂತ್ರ ಲಾಸ್ ಆಗ್ಬೋದ್ರಿ.
ಅಲ್ಲ, ಪರಿಸರದೊಳಗಿನ ತೊಂದರೆ ಆದಂತೂ ರಾಸಾಯನಿಕ ಮಾಡಿದ್ರು ಲಾಸ್ ಆಕೈತಿ, ನಾವು ರಾಸಾಯನಿಕ ಮಾಡಿದ್ರು ಲಾಸ್, ಅದು ಪರಿಸರ.
ಹಾ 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 ಪರಿಸರ ಅಂದ್ರ ಆಗಿದ್ರಿ ಅದ.
ಆದ್ರೆ ಇವತ್ತು ನಾವು ಕೃಷಿ ಮಾಡತ್ತವ ಅಂತಂದ್ರೆ ಎಷ್ಟರ ಮಟ್ಟಿಗೆ ನಾವು ಇವತ್ತಿಗೆ ರಾಸಾಯನಿಕ ಬಳಸತ್ತಂದ್ರ ಇವತ್ತು ನಾವು ವಿಷ ತಿಂದ್ರ ಬರಕತ್ತವ. ಇವ
ವಿಷ ತಿಂದ್ ವಿಷ ತಿಂದ್ ಬರ್ಕಾದ ಭೂಮಿಗೇನು ವಿಷ ಹಾಕತ್ತವ್ರಿ. ಮುಂದ್ ಅದರಿಂದ ಜಲ ಸದಕ್ಕೆ ವಿಷ ವಿಷಮಯ ಆಗತ್ತ. ನಾವು ಕುಡಿಯೋ ನೀರ್ ಸದಕ್ಕ ವಿಷ ಆಗೋ ಪೊಸಿಷನ್ ಬರದೈತ್ರಿ ಈಗ.
ಅಂದ್ರೆ ಇವತ್ತಿನ ಮನುಷ್ಯ ನಾಳೆ ದವಾಖಾನೆ, ನಾಳೆ ಮನುಷ್ಯ ಮನಿ, ಅದು ಯಾವಾಗ ಯಾವ ಮನುಷ್ಯ ಏನು ಹಾರ್ಟ್ ಅಟ್ಯಾಕ್ ಪ್ಯಾರಲೈಸ್ ಇವೆಲ್ಲ ಬರೋ ಈ ಸಣ್ಣ ಸಣ್ಣ ಮಕ್ಳಿಗೆ ಬರಕ್ ಸ್ಟಾರ್ಟ್ ಆಗ್ಯಾವ್ರಿ. ಕಾರಣ ಏನ ರಾಸಾಯನಿಕ.
ರಾಸಾಯನಿಕ ರಾಸಾಯನಿಕ ಕಾಣ್ರಿ ಎಲ್ಲಾ. ನಾ ನಾವೇನ ಬಾಳ ಸಾಲಿ ವಿದ್ಯಾ ವಿದ್ಯಾವಂತರಲ್ರಿ, ಅವ್ರ ವಿಜ್ಞಾನಿಗಳ ಸಾರಿ ಹೇಳತ್ತಾರಲ್ಲ ಎಲ್ಲಾ ಇಡೀ ಜಗತ್ತಿಗೆ ಹೇಳತ್ತಾರ ಅವ್ರು.
ಹ್ಮ್
ಆ ರಾಸಾಯನಿಕ ಬಂದ್ ಮಾಡ್ರಿ, ರಸಾಯನದಿಂದ ತೊಂದ್ರೆ ಐತಿ ಅಂತ ಹೇಳ್ರಿ. ಅದಕ್ಕಾಗಿ ನಾವ ಈಗ ಸಾವಯವಕ್ಕ ಕಾಲಿಟ್ಟುರಿ.
ಹ್ಮ್
ಆದ್ರ ಸಾವಯವದಂತ್ರ ನಾವ್ ಒಬ್ಬನ ಮಾಡೋದಂತ್ರ ನಮ್ ದೇಶ ಸುಧಾರಣೆ ಆಗ ಆಗೋಂಗಿಲ್ರಿ.
ಜಗ ಸುಧಾರಣೆ ಮಾಡಕ್
ಪ್ರತಿಯೊಬ್ಬರ ರೈತರನ್ನು ಮಾಡ್ಬೇಕ್ರಿ ಅದನ್ನ.
ಈ ತಮ್ಮ ಜಮೀನು ಎಷ್ಟಾಕೈತೆ ಸರ್ ಇಲ್ಲಿ?
ನಮ್ದು ಹದಿನೈದು ಎಕರೆ ಜಮೀನ್ ಐತ್ರಿ.
ಈ ಹದಿನೈದು ಎಕರೆ ತಾವು ಏನ್ ಬೆಳ್ಕೊಂಡಾರ ಇವಾಗ?
ಈಗ ಸೋಯಾಬೀನ್ ಐತ್ರಿ, ತೊಗರಿ ಐತ್ರಿ, ಕಬ್ಬ್ ಐತ್ರಿ. ಮುಂದ ಹಿಂಗಾರಿ ಒಳಗ್ರಿ ನಾವ್ ಹೆಸರ್ರಿ, ಉದ್ರಿ, ಜೋಳ ರೀ, ನಮಗ್ ಬೇಕಾದದ್ದೆಲ್ಲಾ ಹಾಕ್ತಾರ. ಒಟ್ಟ ಭತ್ತ ಅಂದ್ಬಿಟ್ಟು ಎಲ್ಲಾ ಬೆಲ್ಲ ಬರ್ತೈತ್ರಿ ನಮ್ಮಲ್ಲಿ, ಕಾಯಿಪಲ್ಲೆ ಎಲ್ಲಾ ಬರ್ತೈತ್ರಿ.
ಹಾ, ಇದನ್ನೆಲ್ಲ ತಾವು ಸಾವಯವ ಪದ್ಧತಿ ಒಳಗೆ ಬೆಳಿತಾರಿ.
ಹಾ, ಸಾವಯವದ ನಾವು ರಸಾಯನ ಏಳು ವರ್ಷ ಆತ್ ನೋಡ್ರಿ, ಒಂದ್ ಕಾಳು ಗೊಬ್ಬರ ಅಲ್ರಿ, ಒಂದ್ ಕೀಟನಾಶಕ ಇಲ್ರಿ, ಒಟ್ಟ ಸಾವಯವದಾಗ ಬರತ್ತ.
ಹ್ಮ್ ಈಗ ಒಂದಷ್ಟು ಮಂದಿ ಕಳೆ ಅಂತ ಕಳೆನಾಶ ಕೊಡತ್ತಾರ್ರಿ. ಕಳೆ ನಿಯಂತ್ರಣ ಮಾಡಕ್ಕೆ ಕಳೆನಾಶ ಕೊಡ್ತಾರೆ. ಮತ್ ನೀವ್ ಯಾವ ತರ ಮೇಂಟೈನ್ ಮಾಡ್ತಾರೆ?
ನಾವ ನಮ್ ಹೊಲ್ದಾಗ ಸ್ವಲ್ಪ ಕಳೆ ಹಸ್ ಬೆಳಿಲ್ಲ ಅಂತ ನಾವ್ ಅಂತವ್ರಿ. ಯಾಕಂದ್ರ ಹಾ ಕಳೆ ಹಸ್ ಬರಲ್ಲ ಅಂತವ್ರ ನಾವ್.
ನಿಮ್ ಹೊಲ ಕಳೆ ಬರ್ಬೇಕ. ಹ್ಮ್
ಯಾಕಂದ್ರ ಅದರಿಂದ ನಮಗ ಗೊಬ್ಬರ ಆಕೈತ್ರಿ ಕಳೆದಂತ್ರ.
ಹ್ಮ್ ಯಾವ ರೀತಿ ಗೊಬ್ಬರ ಮಾಡ್ಕೋತಾರ?
ನಾವ ಈಗ ಕಬ್ಬಿಗೆ ಉದಾಹರಣೆಗೆ ಕಬ್ಬಿಂದ ಅಲ್ಲೇ ಕ ಮಲ್ಚಿಂಗ್ ಮಾಡಿಬಿಡ್ತಾರ. ಹುಲ್ ಹುಲ್ ಬಂತಿಲ್ಲರಿ, ಅಲ್ಲೇ ಕಟ್ ಮಾಡಿ ಹೋಗೋದ ಗೊಬ್ಬರ ಮಾಡ್ಕೋತಾವ್ರಿ.
ಅಲ್ಲೇ ಕಟ್ ಮಾಡಿ ಅಲ್ಲೇ ಹೋಗ್ಬಾರ್ದು. ಹಾ
ಮುಂದ ಇಲ್ಲಿ ಸೋಯಾಬೀನ್ದಾಗ ಸ್ವಲ್ಪ ಅಡ್ಡಾಡಿ ಕಾಸ್ರಿ, ಅದನ್ನ ಒಂದ್ ಕಡೆ ಗುಂಪಿ ಹಾಕ್ರಿ, ಅದ ಅದೇ ಗೊಬ್ಬರ ಆಕೈತ್ರಿ.
ಹಾ ಅದ ಎರೆ ಗೊಬ್ಬರ ಹೆಸರು
ಹಾ, ಸಮೀಪ ಇತ್ತಂದ್ರ ನಾವ್ ಎರಿ ತಟ್ಟಿ ತಂದು ಒಗಿತಾವ್ರಿ. ದೂರ ಇತ್ತಂದ್ರ ಅಲ್ಲೇ ಒಂದ್ ಮೂಲ್ಯಾಗ ಹಾಕ್ರಿ, ಅದ್ರ ಅದ್ರ ಗೊಬ್ಬರ ಮಾಡ್ತಾವ್ರ ನಾವು.
ಅಲ್ಲೇ ಗೊಬ್ಬರ ಮಾಡ್ಬಿಡ್ತಾರೆ. ಹ್ಮ್ ಒಟ್ಟಿನ ಮೂಲಕ ನೀವು ಆದಷ್ಟು ಕಳೆ ಹಚ್ಚ ಬರಂತ ಹ್ಮ್
ಹಾ, ಕಳೆ ಹಚ್ಚ ಬರಲ್ಲ ಅಂತವ್ರ ನಾವು. ಆದ್ರ ಬ್ಯಾರೆ ರೈತರ ಇದನ್ನ ಕೊಲ್ಲೋದ್ ಹೆಂಗಪ್ಪ ಅಂತೇಳಿ ಇದನ್ನ ಕಳೆನಾಶಕ ಕೊಡೋದ ಹೊಡ್ಯಾತಾರ.
ಕಳೆನಾಶ ಕೊಡೋದು.
ಆ ಕಳೆನಾಶಕ ಅಂದ್ರೆ ಎಷ್ಟ್ ತೊಂದ್ರೆ ಐತಿ ಅಂತ ವಿಜ್ಞಾನಿಗಳ ಸಾರಿ ಸಾರಿ ಹೇಳತ್ತಾರ, ಆದ್ರೂ ಬಿಡವಲ್ಲ ರೈತರು.
ಹ್ಮ್ ತಾವೇನ್ ತಯಾರು ಮಾಡ್ಕೋತಾರೆ ಈಗ?
ನಾವ್ರಿ ಕೀಟಗಳಿಗೆ ದಶಪರ್ಣಿ ತಯಾರು ಮಾಡ್ತಾವ್ರಿ.
ಹ್ಮ್ ದಶಪರ್ಣಿ ಅಂದ್ರೆ ಏನ್ರಿ ಅದು?
ದಶಪರ್ಣಿ ರೀ. ದಶಪರ್ಣಿ ಅಂದ್ರ ಹತ್ತು ಗಿಡಮೂಲಿಕೆ ಐತ್ರಿ ಅದು. ಹತ್ತು ಗಿಡಮೂಲಿಕೆ ಅಂದ್ರ ನಮ್ಮ ಇಲ್ಲೇ ಸುತ್ತಮುತ್ತ ಐತ್ರಿ ಎಲ್ಲಾರು.
ಹ್ಮ್ ಹಾ, ಸುತ್ತಮುತ್ತನ.
ಬೇರೆ ಕಡೆ ನಾವ್ ಎಲ್ಲಿ ಹೋಗಂಗಿಲ್ರಿ. ಆ ಸುತ್ತಮುತ್ತ ನಮ್ಮ ನಾವೆಲ್ಲ ಅದನ್ನೆಲ್ಲ ಬೆಳ್ಕೊಂಡ ಬಿಟ್ಟಿವ್ರಿ ನಾವು.
ಹಾ.
ಆ ಮುಂದ ಒಂದ್ ಕೆಜಿ ತಂಬಾಕ್ ಹಾಕ್ತೇವ್ರಿ, ಮುಂದ್ ಶುಂಠಿ ರೀ, ಬೆಳ್ಳುಳ್ಳಿ ರೀ.
ಹ್ಮ್ ಹ್ಮ್ ಹ್ಮ್
ಅಷ್ಟ್ ಹಾಕಿ ಕಾಸ ನಲ್ವತ್ತು ದಿವ್ಸ ಅದನ್ನ ಕೈ ಬಿಡ್ತಾರ ಅದನ್ನ.
ಕೈ ಬಿಡ್ತೇನೆ.
ಕೈ ಅಂದ್ರ ನಾವು ತಿರ್ಗಿಸ್ತೇವ್ರಿ, ಎರಡು ಯಾವ ಒಂದ್ಸಲ ಎರಡ್ ಸಲ ತಿರ್ಗಿಸ್ತೇವ್ರ ಒಂದ್ ದಿವ್ಸಕ್ಕೆ ರೀ.
ಹ್ಮ್ ಹಾ
ನಲ್ವತ್ತು ದಿವ್ಸಕ್ಕೆ ಅಂದ್ರ ಅದನ್ನ ಸೋಶ ಮತ್ತೊಂದ್ ಬೆರಲ ತೆಗಿತಾರ ಅದನ್ನ.
ಹ್ಮ್
ಅದು ಸ್ವಲ್ಪ ಕಲರ್ ಕರ್ರಗ್ ಆಕೈತ್ರಿ ಅದು.
ಹ್ಮ್
ಕೈ ಅದು ಎಗ್ಗಿ ತೆಗೆದ್ರೆ ಮತ್ತೆ ನಾತ್ ದೌಡ್ ಹೋಗಂಗಿಲ್ಲ ಅಂದ್ರಲ್ಲ, ಅಷ್ಟು ಸ್ಟ್ರಾಂಗ್ ಆಗಿರ್ತೈತ್ರಿ ಅದು.
ಹ್ಮ್ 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 ಸ್ಟ್ರಾಂಗ್.
ಅಂದ್ರ ಅದನ್ನ ಆರು ತಿಂಗಳ ಮಟ್ಟ ಉಪಯೋಗ ಮಾಡ್ಬೋದು ನಾವು, ಉಪಯೋಗ ಮಾಡ್ತಾರ ಅದನ್ನ.
ದಸ್ಪರ್ಣಿ ಯಾವ ಯಾವ ಯಾವ್ದಕ್ಕೂ ಉಪಯೋಗ ಆಗ್ತದೆ?
ಅದು ನಾವು ಯಾವ್ದೋ ಒಂದು ಬೈ ಕೀಟ್ ಬರಲ್ರಿ.
ಕೀಟ.
ಹಾ, ಕೀಟ್ ಕೀಟಿ ಎಷ್ಟ ಉಪಯೋಗ ಐತ್ರಿ ನನ್ನ ಲೆಕ್ಕದಲ್ಲಿ ರೀ.
ಹಾ ಹಾ
ಮುಂದ ಟಾನಿಕ್ ಅಂತ ಹೇಳ್ರಿ, ಅದಕ್ಕ ಒಂದಿಷ್ಟು ಪೌಷ್ಟಿಕ ಪೋಷಕಾಂಶ ಬೇಕಲ್ಲ, ಪೌಷ್ಟಿಕ ಬೇಕಲ್ಲ ಬೆಳಿಗ್ರಿ.
ಹ್ಮ್
ಅದಕ್ಕಾಗಿ ನಾವು ಗೋಕೃಪಾಮೃತ ರೀ, ಜೀವಾಮೃತ ರೀ ಮಿಕ್ಸ್ ಮಾಡ್ತಾರ ಅದಕ್ಕ.
ಹ್ಮ್
ಹಾ, ಅಂದ್ರ ಅದೊಂದ್ ಹತ್ತು ಲೀಟರ್ ಜೀವಾಮೃತ ಒಂದ್ ಹತ್ತು ಲೀಟರ್ ರೀ, ಗೋಕೃಪಾಮೃತ ಒಂದ್ ಹತ್ತು ಲೀಟರ್ ರೀ, ದಶಪರ್ಣಿ ಒಂದ್ ಹತ್ತು ಲೀಟರ್ ರೀ.
ಹ್ಮ್
ಮುಂದ ರೋಗಿನ ಸಂಬಂಧ ರೀ ಈ ಹುಳಿ ಮಜ್ಜಿಗೆ ರೀ ಒಂದ್ ಐದ್ ಲೀಟರ್ ರೀ, ಒಂದ್ ಎರಡ್ ನೂರ್ ಲೀಟರ್ ಡ್ರಮ್ನಾಗ ಹಾಕಿ ಎರಡ್ ನೂರ್ ಲೀಟರ್ ಡ್ರಮ್ ತುಂಬಿಸ್ರಿ.
ಹಾ ಹಾ ಹ್ಮ್
ಅದನ್ನ ಒಂದ್ ಎಕರೆಗೆ ಒಂದ್ ಡ್ರಮ್ ಸ್ಪ್ರೇ ಮಾಡ್ತಾರ ನಾವು.
ಹಾ.
ಪ್ರತಿಯೊಂದ್ ಬೆಳಿಗ್ಗೆ ಮೂರ್ ಸಲ ಸ್ಪ್ರೇ ಮಾಡಿಬಿಟ್ಟಿರ್ತಾರ ನಾವು.
ಈಗ
ನಮಗ ಏನ ಹುಳದ ಕೀಟ ತೊಂದ್ರೆ ಅನ್ಸಲ್ಲ ನಮ್ಗೆ.
ಈ ಗೊಣ್ಣೆ ಹುಳ ಆಗಲಿ ಅದ.
ಗೋವಿನ ಹುಳಕ್ಕ ಮೆಟ್ರಾಜಿಮ್ ಅಂತೇಳಿ ಒಂದ್ ಬರ್ತೈತ್ರಿ ಅದು. ಆ ಮೆಟ್ರಾಜಿಮ್ ಅದನ್ನ ಒಂದ್ ಕೆಜಿ ತಗೊಂಬಂದ್ರೆ ಒಂದ್ ಟ್ರ್ಯಾಕ್ಟರ್ನಷ್ಟ ತಿಪ್ಪೆ ಗೊಬ್ಬರ ಆಗ್ಲಿ ಎರೆಹುಳದ ಗೊಬ್ಬರ ಆಗ್ಲ್ರಿ, ಅದನ್ನ ಅದ್ರೊಳಗ ಅದನ್ನ ಸಿಂಪಡಿಸ್ರಿ, ಅದನ್ನೆಲ್ಲ ಮಿಕ್ಸ್ ಮಾಡ್ರಿ.
ಹ್ಮ್ ಹ್ಮ್
ಒಂದ್ ಮೂರ್ ತಿಂಗಳು ಕೈ ಬಿಟ್ರು ಅದನ್ನ.
ಹ್ಮ್
ಕೈ ಬಿಟ್ಟ ಮೇಲೆ ಅದನ್ನ ಅದನ್ನ ರಿಪೋರ್ಟ್ ಮತ್ತಿ ಕೊಪ್ಪ ಕೆ ಕಳಿಸಿದನ್ರ ಅದನ್ನ ರಿಪೋರ್ಟ್ ರೀ.
ಹ್ಮ್ ಕೇಳಿ. ಹಾ ಹಾ
ಅದ್ರ ಮೆಟ್ರೋಜಿಮ್ ಅದ ಒಂದ್ ಕೆಜಿ ಇದ್ದಿದ್ರೆ ಒಂದ್ ಟನ್ ಅಷ್ಟ ಆತದ ಅಂತ.
ಹ್ಮ್ ಹ್ಮ್ ಹ್ಮ್
ಅದನ್ನ ಹೊಲಕ್ಕೆ ಉಪಯೋಗ ಮಾಡ್ಕೊಂಡ್ರಿ ನಾವು. ಅಂದ್ರ ಹತ್ತು ಕಿಲೋ ಗಂಟ್ಲೆ ರೊಕ್ಕ ಕೊಟ್ಟು ತಂದು ಹಾಕೊಂಡ್ ತಿಂತಾರೆ, ಒಂದ್ ಕೆಜಿ ತಂದ ನಾವು ಮಲ್ಟಿಪ್ಲೈ ಮಾಡ್ಕೊಂತ ಅದನ್ನು ಮಾಡ್ಕೋಬಹುದು ನಾವು ರೈತರು.
ಹ್ಮ್ ತಾವ ಬೀಜಗಳು ಯಾವ ಥರ ಮಾಡ್ಕೋತೀರಿ? ಮಾರ್ಕೆಟ್ ತರ್ತೀರ ನೀವು?
ಮಾರ್ಕೆಟ್ ಅಂತ ಅಂಕಿ ನಾವ ಯಾವ್ದು ಬೀಜನೂ ತರದಿಲ್ರಿ, ನಾವು ವಿಶೇಷ ಏನು ತಗೊಂಡು ಬರೋದಿಲ್ರಿ.
ಹಾ ಹಾ ಹಾ
ಈಗ ಕೆಲವೊಂದ್ ಬೀಜ ಹೊಸ ಬಂದು ಅಂದ್ರ ಕೃಷಿ ಇಲಾಖೆ ಅವರು ಕೊಟ್ಟಿರ್ತಾರ್ರಿ.
ಹ್ಮ್
ಮುಂದ ಚಲೋ ರೈತರು ಬೆಳೆದಿರ್ತಾರಲ್ಲ ರೀ, ಅವಿಗೆ ನಮ್ಮ ಅಷ್ಟ್ ಬೀಜ ಕೊಟ್ರಿ ಆ ಹೊಸ ಬೀಜ ನಾವು ಏನ್ರ ಒಂದ್ ಹೊಸದ ಹತ್ರ ಮಾಡ್ಕೋಬೇಕು ಅಂತ ಹೇಳಿ ಅಂದ್ರ ಅವನಷ್ಟ ತಂದ್ ನಾವು ಪ್ರಯೋಗ ಮಾಡಿ ನೋಡ್ತೇವ್ರಿ ನಾವು ಅದನ್ನ.
ಹ್ಮ್ ಹ್ಮ್
ಅದು ಇಳುವರಿ ಹೆಚ್ಚ ಬರಾಕೈತಿ ಅಂದ್ರ ಅದನ್ನ ವರ್ಷ ಇಟ್ಕೊಂಡ್ ಹೋಗ್ಬಿಡ್ತದ್ರಿ.
ಹ್ಮ್ ಹ್ಮ್
ಈಗ ತೊಗರಿ ಬೀಜ ಐತ್ರಿ ಉದಾಹರಣೆಗೆ ಒಂದ್ ನಾಲ್ಕು ವರ್ಷ ಆತ್ರ ಅದ ಐತ್ರಿ ತೊಗರಿ ಬೀಜ ರೀ.
ಹ್ಮ್
ಹಿಂಗ್ ಬೆಳೆಸ್ಕೊಂತ ಮಲ್ಟಿ ಮಾಡ್ಕೊಂತ ಹೋಗಿ ಬರ್ತದ.
ಈಗ ತಾವ್ ಎಂಟು ವರ್ಷ ಸಾವಯವ ಮಾಡತ್ತೀರಿ, ಈಗ ಇಳುವರಿ ಯಾವ ಥರ ಬರ್ತೈತಿ?
ಹ್ಮ್. ಇಳುವರಿ ಅಂದ್ರಿ ಈಗ ಸೋಯಾಬೀನ್ ಆಗ್ಲಿ ಜೋಳ ಆಗ್ಲಿ ಇವ್ ಏನ್ ಅದಾವ್ರಲ್ಲ, ಈ ಇಳುವರಿ ಒಳಗ್ ಏನ್ ವ್ಯತ್ಯಾಸ ಕಂಡು ಬಂದಿಲ್ರಿ.
ಹಾ
ಆ ಚಲೋ ರಸಾಯನದ ಅಂತ ಬಂದತ್ರಿ. ಕಬ್ಬಿನ ಇಳುವರಿ ಒಳಗ ಸ್ವಲ್ಪ ನಮಗ ಪೈಲಾ ವರ್ಷ ಕಡಿಮೆ ಅನಿಸ್ತೈತ್ರಿ.
ಹ್ಮ್
ಆಮ್ಯಾಲ ಅದ ಜಾಸ್ತಿ ಜಾಸ್ತಿ ಹಾಕೊಂತ ಹೋಗತ್ರಿ. ಒಂದ್ ವರ್ಷಕ್ ಒಂದ್ ಐದ್ ಟನ್ ಹೆಚ್ಚ ಹಾಕೊಂತ ಹೋಗೈತ್ರಿ ಸಾವಯವದೊಳಗ.
ಹ್ಮ್ ಸಾವಯವದಾಗ. ಹಾ
ಅದಕ್ಕ ಗೊನ್ನಿ ಹುಳ ಒಂದ ಗೆದ್ಲಿ ಹುಳ ಒಂದ ಹತ್ಲಿಲ್ಲ ಅಂತಂದ್ರೆ ಹತ್ತು ವರ್ಷ ಗಂಟ್ಲೇನು ನಾವು ಕಾಯ್ಬೋದ್ರಿ ಒಂದ್ ಕಬ್ಬ್ರಿ.
ಹ್ಮ್ ಕಬ್ರಿ. ಹಾ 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 ಹಾ
ಮುಂದ ಕಬ್ಬಿಂದ ನಮ್ದ ಕೆಲಸ ಏನು ಇಲ್ರಿ. ನಾವ್ ಒಂದ್ಸಲ ಕಬ್ಬ್ ಹಾಕಿದ್ವಿ ಅಂದ್ರೆ ಬರೀ ಕಸ ಬರ್ಲನ್ನ ಅನ್ನಕೊಂತ ಹೋಗ್ತಾರ.
ಹಾ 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 ಹಾ
ಬರೀ ಕಸ ಬಂತು ಕೋಕೊಂತ ಕೋದ್ ಹೋಗ್ಕೊಂತ ಹೋಗ್ಕೋರಿ, ರೌದಿ ಮಾತ್ರ ಸುಡುದಿಲ್ರಿ.
ಹಾ
ಅದನ್ ಬಿಟ್ರ ನೀರ ಹಚ್ಕೊಂತ ಹೋಗ್ಕೋರಿ. ಅದನ್ ಬಿಟ್ರೆ ನಮ್ ಬ್ಯಾರೆ ಕೆಲಸ ಅಲ್ರಿ ಕಬ್ಬಿಂದ.
ಹ್ಮ್ ಈ ಕಬ್ಬು ತಾವ್ ಒಂದ್ ಎಕರೆ ಕೆಟ್ಟಿದೀವಿ.
ಕಬ್ರಿ ನಮ್ದು ಸ್ಟಾರ್ಟಿಂಗ್ ಇಪ್ಪತ್ತೆರಡರಿಂದ ಇಪ್ಪತ್ತೈದು ಬಂತ್ರಿ. ಆಮೇಲೆ ಏಟ್ ಟನ್ ಹೆಚ್ಚ ಹೆಚ್ಚ ಹಾಕೊಂತ ಹೋಕೈತ್ರಿ ಅದು.
ವರ್ಷಕ್ಕೆ ವರ್ಷಕ್ಕೆ
ಆ ವರ್ಷಕ್ಕೆ ವರ್ಷಕ್ಕೆ ಒಂದ್ ಐದು ಟನ್ ಹೆಚ್ಚಾಕೊಂಡ್ ಹೋಗೈತ್ರಿ.
ಈಗ ತಾವು ಕಬ್ಬಿಗೆ ಯಾವ ತರ ಪೋಷಕಾಂಶ ಕೊಡ್ತಾರೆ, ಯಾವ ತರ ಏನ್ ಮಾಡ್ತಾರೆ ಅವ್ರು?
ಪೌಷ್ಟಿಕಾಂಶ ಅಂದ್ರ ಅದ ಭೂಮಿ ತಾಯಿನ ಕೊಡ್ತಾರ ಎಲ್ಲ. ಕಸ ಪಸ ರೀ ಅದ್ರಾಗ ಸಾಕಷ್ಟು ನಮನಿ ಕಸ ಹುಟ್ಟತೈತ್ರಿ ಅದ್ರಾಗ. ಒಂದ ನಮನಿ ಕಸ ಹುಟ್ಟೋದಿಲ್ಲ ಅದ್ರಾಗ, ಸಾಕಷ್ಟು ನಮನಿ ಕಸ ಇರ್ತೈತ್ರಿ.
ಹಾ ಹಾ ಹಾ
ಅದ ಪೋಷಕಾಂಶ ಇರ್ತದ ಕಬ್ಬಿಗೆ, ಅದನ್ ಬಿಟ್ರೆ ಯಾವ್ದಿಲ್ರಿ.
ಹಾ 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 ಹಾ. ಈಗ ಯೂರಿಯಾ ಒಗಿತಾರ್ರಿ ಜಾಸ್ತಿ, ಏನು ಒಗಿತಾರ, ಈಗ ಎತ್ತರ ಬರ್ಲಿ, ಗಡತ್ರ ಆಗಲಿ, ಹೈಟ್ ಬರ್ಲಿ, ಆ ಥರ ರೈತಿಗೆ ಮಾಡ್ಬೇಕು.
ಹಾ.
ಮತ್ತೆ ನೀವು ಎಲ್ಲ ಕಸದ ರಸ ಮಾಡುವ ಮಾಡೋದಕ್ಕೆ ಎಷ್ಟು ಬರ್ತೈತ್ರಿ?
ಈಗ ನೋಡ್ರಿ, ಏರಿಯಾ ಹೋಗಿದ್ದ ಫುಲ್ ಹೈಟ್ ಬಂದ್ ಬಿಡ್ತೈತ್ರಿ ಅದು.
ಹ್ಮ್
ಹಾ, ಒಳಗ್ ಡೋಳ ಇತ್ತಂದ್ರ ಏನ್ ಮಾಡೋರ್ರಿ?
ಹ್ಮ್
ಇದ ಗಟ್ಟಿ ಇದ್ದಿದ್ರ ಹ- ಇಟ್ಟ ಇತ್ತಂದ್ರಿ, ಅದ್ ಗಟ್ಟಿ ಇತ್ತಂದ್ರ ವಜನ್ ವಜನ್ ಲೆಕ್ಕದಾಗ ಕೊಡ್ರಿ ನನ್ನ ಲೆಕ್ಕದ ಹೈಟ್ ಬಂದಿದ್ರ ಒಳಗ್ ಡೊಂಬು ಡೊಂಬು ಉಳ್ದಿತ್ತಂದ್ರಿ ಆ ಜೊಳ ಇರ್ತೈತ್ರಿ ಅದ.
ಹಾ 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 ಹ್ಮ್
ಇದು ಗಟ್ಟಿ ಇದ್ದಿದ್ದ ಗಟ್ಟಿ ಅನ್ನರಿ, ಉಕ್ ಉಕ್ಕರಿ.
ಜವಾರಿನ. ಹಾ ಹ್ಮ್ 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 ಈ ಸಾವಯವ ಕೃಷಿಗೆ ಎಷ್ಟು ಒತ್ತು ಕೊಡ್ತಾರೆ ನೀವು?
ಹಾ, ಡಂಬು ಡಂಬುನ್ ಹಾಕೈತ್ರಿ. ಸಾವಯವ ಕೃಷಿ ಅಂದ್ರೆ ನಮ್ಗೆ ಇದನ್ ಬಿಟ್ರೆ ಬ್ಯಾರೆ ಬ್ಯಾರೆ ಗೊತ್ತಿಲ್ಲ ನಮ್ಗೆ, ಬ್ಯಾರೆ ಲೋಕ ಇಲ್ರಿ ಇದು.
ಬೇರೆ ಏನು ಗೊತ್ತಿಲ್ಲ.
ನಮ್ದಾದಂತ ಒಂದು ಲೋಕ ಇದು. ನಮ್ಮ ನಾವು ಹುಚ್ಚರನಾಗಿ ಬಿಟ್ಟಿದವನ್ರಲ್ಲ ಇದ್ರಾಗ.
ಹ್ಮ್ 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 ಹಾ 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 ಹಾ
ಇದ ಲೋಕದಾಗ ನಾವು ನಮ್ಮ ಲೋಕದಾಗ ನಾವು ಒಟ್ಟ.
ಬಟ್ ಮಾರ್ಕೆಟ್ಗೆ ಯಾವ್ದು ಹೋಗಿ ತರಂಗಿಲ್ಲ, ಏನು ಮಾಡಿ ನಿಮ್ ತಮಗೆ ಏನು ಕೆಲ್ಲ ತರ ಮಾಡ್ಕೋತೀರಿ?
ಹಾ, ಎಲ್ಲಾ ಇಲ್ಲೇ ತಯಾರು ಮಾಡ್ಕೋತಾರ ನಮ್ಮ ಮನ್ಯಾಗನ ರೀ.
ಹ್ಮ್
ಮುಂದ ಕಾಯಿಪಲ್ಯನು ಬೇಕಾದ್ರೆ ನಮ್ಮ ಮನ್ಯಾಗ ಇಲ್ಲೇ ಮಾಡ್ಕೋತಾರ ನಾವು ಹಿತ್ಲಾಗನ ರೀ.
ಹ್ಮ್
ಕಾಯಿಪಲ್ಯ ಆಗಲ್ರಿ, ಮುಂದ ಕಾಳಿನ ಬೆಂಕಿ ಎಲ್ಲಾ ನಮ್ಮ ಮನೆ ಕಾಳು ಮಾಡ್ಕೊಂಡಿರ್ತಾರ ನಾವು ಅವನ್ನೆಲ್ಲ ಬ್ಯಾಳಿ.
ಈಗ ಸೋಯಾಬೀನ್ ಒಂದಷ್ಟ ಕ್ವಾಣ ಕರೆದು ಮತ್ತ ಎಲಿ ತಿನ್ನೋದು ಒಂದಷ್ಟು ಕೀಟಗಳು ಬರ್ತಾವ್ರಿ ಈ ಮಳೆಗಾಲ ಸೀಸನ್.
ಹಾ,
ಅದಕ್ಕೆಲ್ಲ ರೈತರು ಏನೋ ತಂದು ಸ್ಪ್ರೇ ಮಾಡ್ತಾರೆ. ತಾವೇನ್ ಮಾಡ್ಕೋತೀರ ಅದಕ್ಕೆ ಆ ಥರ?
ನಾವ ಇದನ್ನ ಈಗ ಏಳೆಂಟು ವರ್ಷ ಆತ್ರಿ. ನೀವ ಈ ವಿಜ್ಞಾನ ಕೇಂದ್ರ ಮತ್ತಿ ಕೊಪ್ಪದವ್ರನ್ನ ಕೇಳ್ಬೋದ್ರಿ, ಧಾರವಾಡ ವಿಶ್ವವಿದ್ಯಾಲಯವ್ರನ್ನ ಕೇಳ್ಬೋದು, ನಮ್ ಕೃಷಿ ಬೆಳಗಾವ್ ಕೃಷಿ ಇಲಾಖೆದವ್ರನ್ನ ಕೇಳ್ಬೋದ್ರಿ.
ಹ್ಮ್ ಹ್ಮ್
ನಮ್ಗೆ ಏಳೆಂಟು ವರ್ಷ ಅಂತ ನಮ್ಮ ಸೋಯಾಬೀನ್ ಹೊಲ್ದಾಗ್ರೆ, ನಮ್ಮ ಹೊಲ್ದಾಗ್ರೆ ಏಳೆಂಟು ವರ್ಷ ಅಂತ ಏನಾರ ಕಂಪ್ಲೇಂಟ್ ಬಂದತನ ಕೇಳ್ಬೇಕಾರ ಅವ್ರು.
ಹ್ಮ್ ಹ್ಮ್ ಹ್ಮ್
ಯಾವ್ದು ಕಂಪ್ಲೇಂಟ್ ಬಂದೇ ಇಲ್ರಿ ನಮಗೆ.
ತಾವೇನ್ ತಯಾರು ಮಾಡ್ಕೋತೀರಿ? ಭೂಮಿ ಯಾವ ಥರ ತಯಾರು ಮಾಡ್ಕೋತೀರಿ, ಬೀಜ ಯಾವ ಥರ ತಯಾರು ಮಾಡ್ಕೋತೀರಿ, ಅವನ್ನ ಏನ್ ಕೊಡ್ತೀರಿ?
ಬ- ಭೂ- ಭೂಮಿ ಅಂದ್ರಿ ಇದ ಮಾಮೂಲಿನ ಎಲ್ಲಾ ಹೊಡಿ- ಮಾಡುವಂಗ ಮಾಡ್ತಾರೆ.
ಹ್ಮ್
ನೇಗಿಲ ಹೊಡಿತವ್ರಿ, ಅವಾಗ ಬುರ್ದಾ ಹೊಡಿತವ್ರಿ, ಆ, ಬಿತ್ತನೆ ಮಾಡ್ತಾರೆ. ಬಿತ್ತನೆ ಮಾಡೋ ಮುಂದ ನಾವ ಇದನ್ನ ಟ- ಬೀಜೋಪಚಾರ ಅಂತ ಮಾಡ್ತೇವ್ರಿ ನಾವು. ಅದು ಬೀಜೋಪಚಾರ ಅಂದ್ರಿ ಸೆಗಣ್ರಿ, ಉಚ್ರಿ, ಸುಣ್ಣಾರ.
ಹಾ, ಬೀಜೋಪಚಾರ ಯಾವ ಥರ ಮಾಡ್ತೀರಿ? ಹ್ಮ್ ಹಾ, ಸುಣ್ಣ.
ಇವ್ ಮನ್ಯಾಗ ನೋಡ್ರಿ, ನಮ್ಮ ಹೊರಗಿಂದ ಏನೋ ಇಲ್ರಿ ನಮ್ದು ಒಟ್ಟು.
ಏನ್ ಮನ್ಯಾಗೆಲ್ಲ ಅದು?
ಹಾ, ಮನ್ಯಾಗಿಂದ ಇದನ್ನ ಬೀಜೋಪಚಾರ ಮಾಡಿರ್ತಾರ ನಾವ.
ಹಾ
ಆದ್ರ ಸೋಯಾಬೀನ್ಕ ಶೇಂಗಾ ಕಟ್ಟ ಸುಲಿತಾವ ಒಂದ್ ನೆನೆದು ಹಾಕ್ಬೇಕಂತಾರ್ರಿ.
ಹ್ಮ್
ನಾವೇನ್ ಮಾಡ್ತಾರ, ಅದನ್ನ ಸ್ವಲ್ಪ ಹಿಂಗ್ ಚಿಂಪಿಡ್ಸಿರಿ, ಕಲಿಸಿ ಕಾಸ ಅವಕ್ಕೆಲ್ಲ ಹತ್ತುವಂಗ್ ಮಾಡಿ ಕಾಸ ಬಿತ್ತನೆ ಮಾಡಿಬಿಡ್ತಾರ ನಾವು.
ಹಾ ಅದರಿಂದ ಮಾಡೋದು ಏನ್ ಪ್ರಯೋಜನ ಆಗ್ತೈತಿ?
ಅದರಿಂದ ಅದ ಸ್ವಲ್ಪ ಚಲೋ ಹುಟ್ಟೋದ್ ಚಲೋ ಹುಟ್ಟತಾವ ಅಂತ ಹೇಳಿರಿ.
ಹ್ಮ್ ಹ್ಮ್ ಅದ್ ಯಾವ ರೀತಿ ರೋಗ ಬರಂಗಿಲ್ಲ.
ಹಾ, ಯಾವ್ದು ರೀತಿ ರೋಗ ಬರಂಗಿಲ್ರಿ, ಚಲೋ ಹುಟ್ಟತೈತ್ರಿ.
ಹಾ ಹಾ
ಮುಂದ್ ಬೀಜೋಪಚಾರ ಮಾಡೋದಂದ್ರ ಚಲೋ ರೀ ಅದು. ಅಂದ್ರ ಸ್ಟಾರ್ಟಿಂಗ್ ಬೆಳಕಿಂತ್ರನ ರೋಗ ಎಲ್ಲ ಬಂದ್ಬಿಡ್ತೈತ್ರಿ.
ರೋಗ ರೋಗ ಇಲ್ಲ ಹೊಟ್ಟತೈತ್ರಿ.
ಹಾ, ಬಂದ್ಬಿಡ್ತೈತ್ರಲ್ಲ.
ಹಾ
ಆದ್ರ ಅಕಸ್ಮಾತ್ ಭೂಮಿ ಒಳಗೆ ಏನ್ರ ಇದ್ರು ಅದಕ್ಕ ಏನ್ ತೊಂದ್ರೆ ಮಾಡೋಲ್ಲ ಅಂತ್ರಿ.
ಹಾ ಹಾ ತೊಂದರೆ ಮಾಡಂಗಿಲ್ಲ.
ಹಾ, ಅದೇನ್ ದೊಡ್ಡ ಕೆಲ್ಸ ಅಲ್ರಿ ಮಾಡಾಕರ.
ಹಾ
ಮಾಡೋ ಮಾಡೋದೇನ್ ಅಡ್ಡಿ ಅಲ್ರಿ, ಮಾಡಬೇಕ್ರಿ ಅದನ್ನ.
ಹ್ಮ್ ಈ ತಾವ ಮೂರನೇ ಸಾಲಿ ಕಲ್ತಾರ ಈಗ.
ಹೌದು ಸರ್.
ಈಗಾಗಲೇ ನೀವು ಮಿಲೇನಿಯಂ ರೈತ ಪ್ರಶಸ್ತಿ ಪ್ರಶಸ್ತಿನೂ ನವದೆಹಲಿಗೆ ಹೋಗಿ ತೊಗೊಂಬಂದಿದ್ದಾರೆ ಈಗ.
ಹೌದು.
ಯಾವ ತರ ಅನಿಸ್ತೈತೆ ಸರ್?
ಸರ್ ನನಗೆ ಯಾ
ನೀವು ರಾಸಾಯನಿಕದಾಗ ಮಾಡಿದ್ರೆ ನಿಮ್ಗೆ ಯಾರು ಗೊತ್ತಾಗ್ತಿಲ್ಲ. ರಾಸಾಯನಿಕ ಕೃಷಿ ಮಾಡಿ ನಿಮ್ಗೆ ಯಾರು ಗೊತ್ತಿಲ್ಲ. ನೀವು ಸಾವಯವ ಮಾಡಿ ಅಂದ್ರೆ ನಿಮ್ಗೆ ಗೊತ್ತಾಗತ್ರಿ.
ಹೌದು ಸರ್.
ಅದ್ ಹೆಂಗ್ ಬಂತ ಅಪಾರ ನಿಮ್ಗೆ?
ಸರ್ ಹೆಂಗ್ ಬಂತ್ ಅನ್ನೋದಕ್ಕಿಂತ ರೀ, ಈಗ ನಮಗೆ ಆಫರ್ ಬಂತ್ ಅನ್ನೋದಕ್ಕಿಂತ ರೀ, ನಮ್ಮ ಜಿಲ್ಲಾಕ್ ಒಂದ ಅವಾರ್ಡ್ ಬಂತ್ರಿ.
ಹ್ಮ್
ಆದ್ರ ಈ ನಮ್ಮ ಜಿಲ್ಲಾ ಮಂದಿ ಜನ ಎಲ್ಲ ಹೆಮ್ಮೆ ಪಟ್ರಿ ಇದೇ ತರ ಸಾವಯವ ಮಾಡ್ಬೇಕ್ರಿ.
ಹ್ಮ್
ಯಾಕಂದ್ರ ನಮ್ಮ ದೇಶ ಮುಂದಾಗ್ಬೇಕಾಗೈತ್ರಿ. ಈಗ ಇಡೀ ಜಗತ್ನ್ಯಾಗ ಸಾವಯವ ದೇಶ ಆಗಿ ನಮ್ಮ ದೇಶ ಹೊರ ಹೊಂಬ್ಬೇಕ್ರಿ.
ಹ್ಮ್ ಹ್ಮ್ ವಿಷಮುಕ್ತ ಒಂದು ಆಹಾರ ಕೊಡ್ಬೇಕಾಗಿತ್ತು ನಮಗೆ.
ಆ ನಂಬರ್ ಹಾ ವಿಷಮುಕ್ತ ಆಹಾರ ಕೊಟ್ಟೈತಿ ನಮ್ಮ ದೇಶ ಅನ್ನೋದೊಂದ ನಮ್ಮ ಯುವ ಜನತೆ ತೋರಿಸ್ಕೊಡ್ಬೇಕಾಗೈತ್ರಿ ಇಡೀ ಜಗತ್ತಿಗೆ.
ಹ್ಮ್
ಯಾವ್ದೋ ಇದ್ರಾಗ ನಂಬರ್ ಒನ್ ದೇಶ ಆಗ್ಬೇಕು, ನಂಬರ್ ಒನ್ ದೇಶ ಆಗ್ಬೇಕಂತ ಹೊಂಟೈತ್ರಿ. ಆದ್ರ ನಾವು ಸಾವಯವದೊಳಗ ಯಾಕೆ ನಂಬರ್ ಒನ್ ಆಗ್ಬಾರ್ದು ನಮ್ಮ ದೇಶ? ಆಗೋ ಪವರ್ ಐತ್ರಿ, ತಾಕತ್ತು ಐತ್ರಿ ನಮ್ಮ ದೇಶ ಕಡೆ ರೀ.
ಹ್ಮ್ ಹ್ಮ್
ಎಲ್ಲಾ ಗಿಡಮೂಲಿಕೆಗಳು ಅದಾವ್ರಿ.
ಹ್ಮ್
ಆದ್ರ ಎಲ್ಲಾ ರೈತರ ಮಾಡಾಕ ಪ್ರಯತ್ನ ಮಾಡ್ಬೇಕ್ರಿ. ಮುಂದ ಇದಕ್ಕ ಸರ್ಕಾರ ಸ್ವಲ್ಪ ಸವಲತ್ತು ಕೊಡ್ಬೇಕ್ರಿ.
ಹ್ಮ್
ಅಂದ್ರ ಒಂದೊಂದ್ಸಲ ಸಮಸ್ಯೆನೂ ಹಾಕವ್ರ ಒಕ್ಕಲ್ತನ ಎಲ್ಲಾ ರಸಾಯನ ರೈತರಿಗೆ ಹಾಕ ಎಲ್ಲಾ ಆಗತ್ತಾವ್ರಲ್ಲ.
ಎಲ್ಲ ಎಲ್ಲ ಹಾ ಗೌರ್ಮೆಂಟ್
ಆದ್ರ ಏನ್ ಸಮಸ್ಯೆ ಆಗತೈತ್ರಿ ಮಾಡ್ಬೇಕ್ರಿ, ಈ ರೈತನೂ ಆ ಲೆಕ್ಕಕ್ಕೆ ತಂದು ಇಡ್ಬೇಕ್ರಿ. ಅಂದ್ರೆ ಎಲ್ಲಾ ರೈತರಿಗೆ ಸಮಪಾಲ ಹೋಗ್ಬೇಕ್ರ.
ನೀರಾವರಿ ಮಾಡೋ ರೈತರಿಗೂ ಅಲ್ಲಿ ಅಷ್ಟೇ ವ್ಯಾಲ್ಯೂ ಇರ್ಬೇಕು, ಅಥವಾ ನೀರಾವರಿ ಇಲ್ದಂತ ವ್ಯಕ್ತಿಗೂ ಅಷ್ಟೇ ವ್ಯಾಲ್ಯೂ ಇರ್ಬೇಕು.
ಹಾ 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 ಅಷ್ಟೇ ಎಲ್ಲಿ ಕೊಡ್ಬೇಕ್ರಿ ಅವ್ರ.
ಹಾ
ಅಂದ್ರೆ ಎಲ್ಲಾ ರೈತರು ಸಮನಾಗಿರ್ಬೇಕ್ರಿ ಅಂತ ನನ್ನ ಲೆಕ್ಕ. ಆ ಹಿಂಗ ಆದ ಕೂಡಲೇ ಏನ್ ಆಕೈತ್ರಿ, ಸಾವಯವ ಮಾಡಕ್ ರೈತರು ಮುಂದೆ ಬರ್ತಾರ್ರಿ.
ಹ್ಮ್
ಸಾವಯವ ಮಾಡಕ್ ರೈತರು ಮುಂದೆ ಬರ್ತಾರ್ರಿ. ಅದಕ್ಕ ಗೌರ್ಮೆಂಟ್ ಅದಕ್ಕೆ ಒತ್ತು ಕೊಡ್ಬೇಕು, ಅದು ಅವ್ರು ಜವಾಬ್ದಾರಿ ತಗೋಬೇಕ್ರಿ. ಯಾಕಂದ್ರ ಬಾಳ ದಿವಸ ಹೋಗುದಿಲ್ರಿ ಇದನ್ನ ಮಾಡಕ್ರಿ. ಈಗ ಜ ಜಗತ್ನಾಗ ನಂಬರ್ ಒನ್ ದೇಶ ಸಾವಯವದೊಳಗ ಮಾಡಾಕ್ ನಮ್ ಭಾರತ ದೇಶದ ಮಣ್ಣು ಆ ನಮೂನಿ ಐತ್ರಿ. ಎಲ್ಲಾ ನಮೂನಿ ಗಿಡಮೂಲಿಕೆಗಳು ಅದಾವ್ರಿ ಇಲ್ಲಿ. ಇದು ಬಾಳ ಹೊತ್ತು ಹೊಂಟಲ್ರಿ, ಎಲ್ಲಾರು ಮನಸ್ಸು ಮಾಡ್ಬೇಕು ಇಷ್ಟ ರೀ.
ಕಬ್ಬ ಇದನ್ನ ನಾವು ಕಳೆ ಯಾಕೆ ತೆಗಿದಿಲ್ಲ ಅಂತೇಳಿ ನಿಮ್ಗೆ ಅನಿಸ್ಬೋದು. ನಾವು ಕಸದಿಂದ ರಸ ಅಂತೇಳಿ ಇದನ್ನ ಹುಲ್ಲು ಬೆಳೆದ್ರೆ ನಮ್ಗೆ ಲಾಭ ಐತಿ. ನಾವು ಹುಲ್ಲನ್ನು ಕೊಚ್ಚಿ ಕಸ ಗೊಬ್ಬರ ಮಾಡ್ತೇವೆ. ಮುಂದೆ ಕೆಲವೊಂದು ರೈತರು ನಾವು ಸಾವಯವದೊಳಗೆ ಐವತ್ತು ಟನ್ ಕಬ್ಬು ತೆಗಿಬೇಕಂತಾರು. ಆದ್ರೆ ಐವತ್ತು ಟನ್ ಸಾವಯವದೊಳಗೆ ತೆಗಿಯಾಕನು ಸಾಧ್ಯ ಐತಿ. ಸಾಧ್ಯ ಐತಿ ಅಂದ್ರೆ ನೀವು ಶಿಸ್ತು ಸಗಣಿ ಗೊಬ್ಬರ ಹಾಕಿರ ಈ ಥರ ಕಬ್ಬು ಬರ್ತೈತಿ. ಒಂದೊಂದು ಗಡ್ಡಿಗೆ ಒಂದೊಂದು ಬುಟ್ಟಿ ಸಗಣಿ ಗೊಬ್ಬರ ಹಾಕಿರ ಈ ಥರ ಕಬ್ಬು ಬರತೈತಿ. ಆದ್ರೆ ನಮಗೆ ಸಗಣಿ ಗೊಬ್ಬರ ಹಾಕಾಕ ಪುರೋಟ ಆಗವತ್ತು. ಹದಿನೈದು ಎಕರೆ ಏರಿಯಾ ಆದ್ರಂತರ ಸಗಣಿ ಗೊಬ್ಬರ ಕಡಿಮೆ ಆಗತೈತಿ. ಕಡಿಮೆ ಆದ ಕಾರಣ ಏನು ಮಾಡತ್ತ ನಾವು ಇದು ಕಸಾನ ಕೊಚ್ಚಿ ಹೋಗೋದ್ ಕಸ ಕಸದಿಂದ ರಸ ಅಂತ ಹೊಂಟಿದವು. ಆದ್ರೆ ಇದರಿಂದನೂ ನಮ್ಗೆ ಉಪಯೋಗ ಆಗತೈತಿ. ಈ ವರ್ಷ ಇಪ್ಪತ್ತೆರಡು ಟನ್ ಆತು, ಮುಂದಿನ ವರ್ಷ ಐದು ಟನ್ ಹೆಚ್ಚಾಕೈತಿ. ಪ್ರತಿ ವರ್ಷ ಐದು ಟನ್ ಹೆಚ್ಚಾಕೊಂತ ಹೋಗ್ತೈತಿ. ಇದು ಇದರಿಂದ ಏನು ನುಕ್ಸಾನ್ ಅಂತ ಏನಿಲ್ಲ ನಮ್ಗೆ. ಯಾಕಂದ್ರೆ ನಮ್ದು ಏನೂ ಕೆಲಸ ಇಲ್ಲ. ನಾವು <clears throat> ಕಸ ಬೆಳಿಲ್ಲ ಅಂತವು. ಕಸ ಎಷ್ಟು ಬೆಳಿತೈತಿಲ್ಲ ಅಷ್ಟು ನಮ್ಗೆ ಲಾಭ. ಕಸ ಕೊಯ್ಯೋದೊಂದು ಬಿಟ್ರೆ ನಮ್ಗೆ ಯಾವ ಒಳ್ಳೆ ಭಾಳ ಅಂದ್ರೆ ಎರಡು ಸಲ ಕಸ ಕೊಚ್ಚಿ ಹೋಗೋದು ಬಿಟ್ಟಿರ್ತೀವಿ ನಾವು. ಅದನ್ನ ಬಿಟ್ರೆ ಆಮೇಲೆ ಕಬ್ಬ ಮುರಿಯಾಕ ಹೋಗ್ಕೋ ಡೈರೆಕ್ಟ್. ಕೆಲಸ ಕಡಿಮೆ. ಮುಂದೆ ಇದರಿಂದ ಅನುಕೂಲ ಭಾಳ ಆಗೈತಿ. ಕೆಲವೊಂದು ಮಂದಿ ರೈತರು ಏನು ಕಪ್ಪ ಇವಂದ ಎಷ್ಟು ಎಂಥ ಕಬ್ಬ ಎಲ್ಲ ಕಸನ ಬೆಳೆದೈತೆ ಅಂತ ಅದಿಲ್ಲೇ ಹೋಗೋರು ನಗತಾರು. ಆದ್ರೆ ನಗೋರ್ ಬಗ್ಗೆ ನಾವು ತಲೆ ಕೆಡ್ಸ್ಕೊತಿಲ್ಲ. ನಮ್ಮ ಲೋಕದಾಗ ನಾವು ಹೊಂಟಿದವು. ಹಾಂ, ಇದನ್ನ ಮಾಡಿ ನಮ್ಗೆ ಸರಿ ಅನ್ಸತೈತಿ. ಅದಕ್ಕೆ ಇದರಿಂದ ಈಗ ಈಗ ಇಪ್ಪತ್ತೆರಡು ಟನ್ ಹೊಂಟೈತ್ಲ ಇದು ಇದು ಪ ವರ್ಷ ವರ್ಷಕ್ಕೆ ಐವತ್ತು ಐದು ಟನ್ ಹೆಚ್ಚು ಹಾಕೊಂಡ್ ಕಾಸು ಐವತ್ತು ಟನ್ ಗಡಿ ದಾಟತೈತಿ ಅದ.
ಆ, ಈಗ ಈಗಾಗಲೇ ಕೆಲವು ವರ್ಷದ ಹಿಂದೆ ದಾಟ್ಸಿದವ. ಆದ್ರೆ ಅದ ಕಬ್ಬು ಇನ್ನೂ ಮಟ್ಟ ಉಳಿತೈತಿ ನಮ್ಮ ಹೊಲ್ದಾಗ. ಆದ್ರೆ ಗೊನ್ನಿ ಹುಳ ಬ ಹತ್ತಿದ ಕಾರಣದಿಂದ ಅದನ್ನ ತೆಗೆದ ಕಾಸ ಮತ್ತೆ ಬೇರೆ ಲವಣಿ ಮಾಡ್ಬೇಕಾತ್ ನಾವು. ಅದಕ್ಕಾಗಿ ನಮ್ಮ ರೈತ ಬಾಂಧವ್ರಿಗೆ ಹೇಳೋದಿಷ್ಟ, ಸಾವಯವದತ್ತ ಹೋಗೋನು, ಸಾವಯವ ಬೆಳೆಸೋನು. ನೀವು ಏಕದಮ್ಮನ ಭಾಳ ಇಳುವರಿ ತೊಗೋಬೇಕಂದ್ರೆ ದನಗಳು ಹೆಚ್ಚು ಕಟ್ರಿ, ಸಗಣಿ ಗೊಬ್ಬರ ಹೆಚ್ಚು ಹಾಕಿರ ಆಟೋಮೆಟಿಕ್ ನಿಮಗೆ ಪೈಲಾ ವರ್ಷನ ಐವತ್ತು ಟನ್ ಕುಂಡಿರ್ತೈತಿ. ಅದ್ರ ಬಗ್ಗೆ ನೀವು ಭಾಳ ವಿಚಾರನೂ ಮಾಡಬ್ಯಾಡ್ರಿ, ಇದನ್ನು ಮಾಡಬ್ಯಾಡ್ರಿ. ಅದಕ್ಕೆ ನಿಮಗೆ ಹೇಳೋದೇನಂದ್ರೆ, ನಿಮಗೆ ಸಗಣಿ ಗೊಬ್ಬರ ಹೆಚ್ಚು ಹಾಕಕ್ಕಾಗಿಲ್ಲ ಅಂತಂದ್ರೆ ಇಲ್ಲಿ ಬರೋ ಕಸನ ಸಾಕಷ್ಟು ಕಸ ಬರ್ತೈತಿ, ಎಲ್ಲ ನಮ್ಮನೆ ಕಸ ಇರ್ತೈತಿ ಅದ್ರಾಗ. ಅದನ್ನ ಕೊಚ್ಚಿ ಒಗದ ಗೊಬ್ಬರ ಮಾಡ್ಕೊಂತ ಕ್ರಮೇಣ ಬೆಳ್ಕೊಂತ ಹೋಗೋದು.
ಒಂದು ವಿಶೇಷತೆ ಇದ್ದಕ್ಕೆ ಇವರು ವಿಡಿಯೋ ಮಾಡಿದ್ವಿ. ಯಾಕಂದ್ರೆ ಇವರೊಂದು ಸಾವಯವದಲ್ಲಿ ಹೆಸರು ಮಾಡಂತವ್ರು. ಈ ಈ ರೈತರದ ವಿಶೇಷ ಏನಂದ್ರೆ ರಾಸಾಯನಿಕ ಮುಕ್ತ ಭಾರತ, ರಾಸಾಯನಿಕ ಮುಕ್ತ ಭಾರತ ಮಾಡ್ಬೇಕು ಅನ್ನೋದೊಂದು ಸಂಕಲ್ಪ ಈ ರೈತರದ. ಇವರೊಂದು ದಿಟ್ಟ ಹೆಜ್ಜೆ ಇಟ್ಟು ಕಾಸು ನಾವು ರಾಸಾಯನಿಕ ಬಿಟ್ಟು ಕಾಸು ಒಂದು ಸಾವಯವ ಕೃಷಿಯಲ್ಲಿ ಒಂದು ಹೆಸರು ಮಾಡಿದರು. ಮತ್ತೆ ಅವ್ರ ಆಶಯ ಪ್ರತಿಯೊಂದು ಮನ್ಯಾಗೂ ಒಬ್ಬ ಸಾವಯವ ಸಾವಯವ ಬೀಳುವಂತ ರೈತ ತಯಾರಾಗ್ಬೇಕು. ಇನ್ನು ನನ್ನಿಂದನ ಎಲ್ಲಾನು ಮಾಡೋಕ್ಕಾಗೋದಿಲ್ಲ, ಒಬ್ಬ ರೈತನ ಆಗುವಂತ ಸಾಧ್ಯ ಅಲ್ಲ.
ಆಗೋದಲ್ರಿ ಆಗೋದಲ್ರಿ ಅದು.
ಅದಕ್ಕೆ ಲಾಸ್ಟಕ್ಕೆ ನಮ್ಮ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ಬೇಕು?
ನಮ್ಮ ರೈತರಿಗೆ ಹೇಳೋದಂದ್ರ ಇಷ್ಟ ರೀ, ಎಲ್ಲಾರು ಸಾವಯವದೊಳಗ ಬೆಳೆಯೋಣ್ರಿ. ಆ ಬರೇ ರೈತರಷ್ಟ ಇದಕ್ಕ ಇದನ್ನಾದ್ರ ಉಪಯೋಗ ಆಗೋಲ್ರಿ. ಎಲ್ಲಾ ವ್ಯಾಪಾರ ಎಲ್ಲಾರು ಪ್ರೋತ್ಸಾಹ ಕೊಡ್ಬೇಕ್ರಿ. ಇಡೀ ದೇಶದ ಜನನ ಪ್ರೋತ್ಸಾಹ ಕೊಡ್ಬೇಕ್ರಿ ಅದಕ್ಕ.
ಹ್ಮ್
ಇಡೀ ದೇಶದ ಜನ ಪ್ರೋತ್ಸಾಹ ಕೊಟ್ರ, ರೈತರಿಗೆ ಪ್ರೋತ್ಸಾಹ ಕೊಟ್ರ ರೈತರ ಸಾವಯವದೊಳಗ ಬೆಳ್ಯಾಕ ಅನುಕೂಲ ಆಕೈತ್ರಿ.
ಹ್ಮ್
ಅದಕ್ಕಾಗಿ ಒಟ್ಟ ನಾವ ರಸಾಯನ ಮುಕ್ತ ಭಾರತ ಮಾಡೋಣ. ಇಡೀ ಜಗತ್ತಕ್ಕ ಆ, ನಮ್ಮ ಭಾರತ ದೇಶ ನಂಬರ್ ಒನ್ ಸಾವಯವ ಕೃಷಿಯಲ್ಲಿ ನಂಬರ್ ಒನ್ ದೇಶ ಆಗಿ ಮಾಡಿ ತೋರ್ಸೋಣ ಅಂತೇಳಿ ನಾ ಈ ಮುಂದಿನ ಯುವಕರಿಗೆ ಹೇಳಕ್ ಇಷ್ಟಪಡ್ತೇನೆ.
ಮುಂದೆ ಬರುವಂತ ರೈತರಿಗಾಗಿರ್ಬೋದು.
ಹಾ, ಮುಂದೆ ಬರುವಂತ ಯುವ ರೈತರಿಗೆ
ಹ್ಮ್ ಈ ತಾವು ಸಾವಯವ ಪ್ರೋತ್ಸಾಹ ತಮಗೆ ಯಾರು ಪ್ರೋತ್ಸಾಹ ಕೊಟ್ರೆ ಸಾವಯವ ಬರ್ಬೇಕಂದ್ರೆ?
ನಮಗ ಪ್ರೋತ್ಸಾಹ ಅಂದ್ರಿ ಎಲ್ಲಾ ಇಲಾಖೆದವ್ರು ಕೊಟ್ಟಿದಾರ್ರಿ. ಸ್ಟಾರ್ಟಿಂಗ್ ನಮ್ಗ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದವ್ರಿ ಅದ ಜೀರೋ ಬಜೆಟ್ ಅಂತ ಒಂದ ಇದು ಬಂತ್ರಿ, ಆ ಸ್ಕೀಮ್ ಅನ್ನ ಬಂತ ಸೆಂಟ್ರಲ್ ಗೌರ್ಮೆಂಟ್ ಅಂತಾರ್ರಿ. ಅದ್ರ ಆ ಅದಕ್ಕಿಂತ ಪೈಲ ನಾವು ಸಾವಯವದಾಗ ತೊಡಗಿದ್ದು ರೀ. ಅವ್ರ ಸಾವಯವ ರೈತ ಎಲ್ಲಿದಾರ ಅಂತ ಹುಡುಕೊಂತ ಬಂದ್ರ ಅವ್ರು.
ಹ್ಮ್ ಹ್ಮ್
ಆಮೇಲೆ ನಾವು ಸಿಕ್ಕುರಿ, ಅವರಿಂದ ನಮಗ ಬಾಳ ಅನುಕೂಲ ಆತ್ರಿ.
ಹ್ಮ್ ಹ್ಮ್
ಅಂದ್ರ ನಮ್ಮ ದಶಪರ್ಣಿ ಇದ ಬ್ರಹ್ಮಾಸ್ತ್ರ ಭೀಮಾಸ್ತ್ರ ಅಂತೇಳಿ ಬಾಳ ನಮನಿ ಪ್ರಯೋಗ ಮಾಡಿ ಚಂದ್ರಶೇಖರ್ ಸರ್ ಬಾಳ ನಮನಿ ಪ್ರಯೋಗ ಮಾಡಿ ತೋರಿಸಿದಾರ ನಮಗ್ರಿ.
ಹ್ಮ್
ಅವ್ರು ಬಾಳ ಬೆನ್ ಹಾಕ್ತಾರ್ರಿ. ಪ್ರತಿ ಆರ್ ತಿಂಗಳಿಗೊಮ್ಮೆ ಮಣ್ಣ್ ಪರೀಕ್ಷೆ ಆಗಲ್ರಿ, ಮುಂದ ಬಂದ್ ವಿಸಿಟ್ ಕೊಡೋದಾಗಲ್ರಿ, ಎಲ್ಲಾ ಬಾಳ ಪ್ರೋತ್ಸಾಹ ಕೊಟ್ರ. ಅದ್ರಂತ ನಮ್ಮ ಬೆಳಗಾವಿ ಕೃಷಿ ಇಲಾಖೆದವ್ರು ರೀ, ಏನೋ ಒಂದ್ ಸಮಸ್ಯೆ ಆದ್ರು ಒಂದ್ ಫೋನ್ ಹಚ್ಕೊಡ್ದ ಹೊಲಕ್ ಬಂದ ಆಗ್ಲಿ, ಫೋನ್ ಹಚ್ಚ ಫೋನ್ಯಾಗ ಆಗ್ಲಿ, ಅದಕ್ಕೆ ಏನ್ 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 ಮಾಡ್ಬೇಕು ಅನ್ನೋದು ಹೇಳಿದಾರ್ರಿ. ಆ ಅದಲ್ಲದ ನಮ್ಮ ಸಮೀಪ ಇಲ್ಲೇ ಕೇಲಿ ಮತ್ತಿಕೊಪ್ಪ ವಿಜ್ಞಾನ ಕೇಂದ್ರ ಐತ್ರಿ. ಆ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳಂತ ನಮಗ ಆಗಿಂದಾಗ ಏನ್ ಅಂಬೋದು ಫೋನ್ ಹಚ್ಕೊಡದ್ರ ಇಮಿಡಿಯೇಟ್ ಆಗಿಂದಾಗ ಬುಕ್ ತೆಗೆದ ಕ್ಲಿಯರ್ ಹಿಂಗ ಮಾಡ್ರಿ ನೀವು ಸಾಯೋದ್ರೊಳಗ ಅಂತೇಳಿ ಅವರು ಸಾಕಷ್ಟು ಮಾಹಿತಿ ಕೊಟ್ಟಿದಾರ್ರಿ. ಅದಕ್ಕಾಗಿ ಈಗ ನಮ್ಮ ರೈತರ ನಮ್ಮ ದೇಶದ ಬೆನ್ನೆಲುಬ ರೈತರಂತಾರ. ಹ್ಮ್ ಆದ್ರ ಈಗ ನಾವು ಸಾವಯವ ಮಾಡ್ಬೇಕಂದ್ರ ನನ್ ನನ್ನ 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 ಒಬ್ಬನ ಅಭಿಪ್ರಾಯ ಹೇಳ್ತೇನ್ರಿ. ನಾ ನನ್ನ ನನ್ನ ಒಬ್ಬನ ಅಭಿಪ್ರಾಯ ಹೇಳ್ಬೇಕಂದ್ರ ನನಗ್ ಬೆನ್ನೆಲುಬಾಗಿ ನಮ್ಮ ಮೂರು ಇಲಾಖೆದವ್ರು ನಿಂತಾರ ನಾಯಕ ಸಾವಯವ ಕೃಷಿ ಮಾಡೋದಕ್ಕೆ.
ಇಷ್ಟೊತ್ತೊಂದು ಒಳ್ಳೆ ಮಾಹಿತಿ ಕೊಟ್ರಿ. ಲಾಸ್ಟ್ ಕೊನೆಯದಾಗಿ ನಮ್ಮ ರಾಸಾಯನಿಕ ಹಾಕಿ ಬೆಳೆಯುವಂತ ರೈತರಿಗೆ ಲಾಸ್ಟ್?
ರಾಸಾಯನಿಕ ಈಗ ನೋಡತ್ತೀರಿ ನೀವು ಎಲ್ಲಾ ಪ್ರತಿಯೊಬ್ರು ಶಣ್ಯರ. ಮೊದಲಟ್ಟ ಸ್ವಲ್ಪ ಮಬ್ಬ ಹುಟ್ಟುತ್ತಿದ್ದು. ನಮ್ಮ ನಾವು ಸಣ್ಣಂದಿರ್ತ ಇಷ್ಟು ತಿಳುವಳಿಕೆ ಹಾಕಿಲ್ಲ, ಈಗಿನ ಹುಡುಗರು ಅಷ್ಟು ತಿಳುವಳಿಕೆ ಹಾಕಿಲ್ಲ ನನಗೆ ತಿಳಿದ ಮಟ್ಟಿಗೆ. ಈಗಿನ ಹುಡುಗರಿಗೆ ಭಾಳ ತಿಳುವಳಿಕೆ ರೀ. ನಿಮ್ಗ ಅಂಗೈಯಲ್ಲಿ ಆಕಾಶ ಅನ್ನುವಾಗ ಪ್ರತಿಯೊಬ್ಬರ ಕೈಯಾಗ ಫೋನ್ ರೀ. ಆ ಫೋನ್ ಒಳಗೆ ನೀವು ಸಾವಯವದ ಬಗ್ಗೆ ಸಾಕಷ್ಟು ಮಾಹಿತಿ ಮಾಹಿತಿ ಅದಾವ್ರಿ ಈಗ. ಆ ಆ ಮಾಹಿತಿ ನೋಡ್ಕೊಂಡ್ ನಾನು ಮಾಡ್ಬೇಕ್ರಿ. ನೀವು ಬರೇ ಮಾಹಿತಿ ನೋಡ್ಕೊಂಡ್ ಕುಂತ್ರು ಉಪಯೋಗ ಇಲ್ಲ. ನಾನು ಸಾವಯವ ಮಾಡ್ಬೇಕಪ್ಪ ಅನ್ನೋದು ಅಂಗಡಿ ಹೋಗೋದು ರಸಾಯನ ತಂದು ಒಯ್ಯೋದು ಮಾಡೋದಂತ್ರ ಉಪಯೋಗ ಇಲ್ರಿ. ಬರೀ ನೀವು ಲಾಭನ ನೋಡಕ್ ಹೋದ್ರಿ ಅಂದ್ರ ನಮ್ಮ ಮುಂದಿನ ನಮ್ಮ ಮಣ್ಣಿನ ಸ್ವಲ್ಪ ಪರಿಸ್ಥಿತಿ ನೋಡ್ಕೋರಿ. ಬರೀ ನಾವು ಲಾಭ ಲಾಭ ಅನ್ಕೊಂತ ಹೋದ್ರಿ ನಾಳೆ ಮೊನ್ನೆ ಮೊನ್ನೆಲ್ಲ ನಮ್ ಬೆಳಿ ಬೆ ಬರದಂತ ಪರಿಸ್ಥಿತಿ ಆದ್ರ ಮುಂದೆ ಹೆಂಗ್ರಿ ಜೀವನ, ಮುಂದಿನ ಪೀಳಿಗೆ ಹೆಂಗ್ ಬದುಕೋದ್ರಿ? ನಮ್ಮ ಭಾರತ ದೇಶ ನಿಂತಿದ್ದ ನಮ್ಮ ಒಕ್ಕಲ್ತನ ನಿಂತಾರ. ಹಾ ಕೃಷಿಕರ ದೇಶ ಅಂತೇಳಿ ಎಲ್ಲರಿಗೂ ದೇಶ ನಮ್ಮ ದೇಶ ರೀ. ಅದಕ್ಕಾಗಿ ಮುಂದೆ ಬರೋ ದಿನಗಳಲ್ಲಿ ಯುವಕರೆಲ್ಲ ಒಂದಾಗಿ ದುಡ್ದ ನಾವ್ ಒಟ್ಟ ಸಾವಿರ ರಸಾಯನ ಬ್ರಿಟಿಷರ್ನ ಹೆಂಗ್ ಓಡಿಸ್ತಲ್ಲ ಆ ಸೇಮ್ ಹೋರಾಟ ಮಾಡಿ ರಸಾಯನ ಓಡಿಸ್ಬೇಕಾಗೈತಿ ನಮ್ಮ ದೇಶ ನಿಂತ್ರ ನಾವು.
ಇಷ್ಟೊತ್ತೊಂದು ಒಳ್ಳೆ ಮಾಹಿತಿ ಕೊಟ್ರಿ, ತಮ್ಮ ಧನ್ಯವಾದ.
ನಮಸ್ಕಾರ.